ಅಲ್ಲ, ಪ್ರೀ ಬುಕ್ಕಿಂಗ್ ರೆಕಾರ್ಡ್ ಅಲ್ಲ, ರಿಲೀಸ್ ಈಗ ಆಗಿದೆಯಲ್ಲ, ಇನ್ಮೇಲೆ ಆಗುತ್ತೆ ನೋಡಿ ರೆಕಾರ್ಡು, ಅದು ರೆಕಾರ್ಡ್ ಆಗುತ್ತೆ. ನೀವು ಬನ್ನಿ ನೋಡಿ. ಅವ್ರು ಏನೇನು ಇಂಟರ್ವ್ಯೂ ಕೊಟ್ಟಿದಾರಲ್ಲ ಅದೆಲ್ಲ ಅಲ್ಲ, ಅದ್ರ ಮೇಲೆ ಒಂದಿದೆ ಮೂವಿ, ಅದು ನೋಡಿ ಬ್ರೋ. ಎಲ್ಲರೂ ಅಷ್ಟೇ, ಎಲ್ಲ ವೀಕ್ಷಕರು ಬರಬೇಕು, ಮೂವಿ ನೋಡಬೇಕು, ಗೆಲ್ಲಿಸ್ಬೇಕು. ಮೂವಿ ಮಾತ್ರ ಕ್ರೇಜಿ ಇದೆ, ಫ್ಯಾಮಿಲಿ ಓರಿಯೆಂಟೆಡ್ ಇದೆ, ಫ್ಯಾನ್ಸ್ಗಿದೆ, ಎಲ್ಲರಿಗೂ ಇದೆ ಮೂವಿ. ನಿಜವಾಗ್ಲೂ ಕ್ರೇಜಿ ಆಗಿದೆ, ಅಲ್ಟಿಮೇಟ್ ಇದೆ ಮೂವಿ. ಫ್ಯಾನ್ಸ್ಗೆಲ್ಲ ಫ್ಯಾಮಿಲಿನೇ ಹಬ್ಬ ಮಾಡ್ತಾರೆ, ಫ್ಯಾನ್ಸ್ ಇನ್ನೂ ಭಾರಿ ಹಬ್ಬ ಮಾಡ್ತಾರೆ ಫ್ಯಾನ್ಸು. ಬರ್ಬೇಕು ಎಲ್ಲರೂ.
ಬಾಸ್ ಆಕ್ಟಿಂಗು ಇಲ್ಲಿವರೆಗೂ ನೋಡಲ್ಲ ನಾವು, ಆ ಲೆವೆಲ್ ಮಾಡಿದ್ರೆ ಆಕ್ಟಿಂಗು. ಎರಡು ಶೇರ್ ತೋರಿಸ್ತಾರೆ, ಎರಡು ಶೇರ್ ತೋರಿಸ್ತಾರೆ, ಎರಡು ಶೇರ್ ಅಲ್ಟಿಮೇಟ್ ಆಗಿದೆ.
ಸುಲ್ತಾನ ಡಿ ಬಾಸ್.
ಸೆಕೆಂಡ್ ಹಾಫ್ ಐತೆ, ಸೆಕೆಂಡ್ ಹಾಫ್ ನೋಡ್ರಿ, ಸೆಕೆಂಡ್ ಹಾಫ್ ನೋಡ್ರಿ, ಕಳ್ದೋಯ್ತೀರಾ, ಕಳ್ದು ಹೋಗ್ಬಿಡ್ತೀರ ಅಣ್ಣ, ಅಡ್ರೆಸ್ ಸಿಗಲ್ಲ, ಬೇಜಾರ್ ಮಾಡ್ಕೊಬೇಡ್ರಿ, ಹೋಯ್ತೀರ ಅಣ್ಣ, ಹೋಗೇ ಹೋಯ್ತೀರಾ.
ದರ್ಶನ್ ಅನ್ನೊಂದು ಸೂಪರ್ ಆಗಿ ಮಾಡಿದ್ದಾರೆ ಆಕ್ಟಿಂಗು, ನೆಕ್ಸ್ಟ್ ಲೆವೆಲು. ನಾನು ಅದ್ರ ಬಗ್ಗೆ ಮಾತಾಡೋಂಗಿಲ್ಲ, ಸೂಪರಾಗಿ ಮಾಡಿದ್ದಾರೆ ಆಕ್ಟಿಂಗ್. ನೆಕ್ಸ್ಟ್ ಕಂಟಿನ್ಯೂ ಆಗುತ್ತೆ ನೋಡಿ. ಎಂಟ್ರಿ ಬೊಂಬಟಾಗಿತ್ತು. ಇನ್ನು ಅಕ್ಕನ ಮಗ ಬೇರೆ ಮಾಡಿದ್ದಾರೆ, ಇನ್ನೂ ಚೆನ್ನಾಗಿರುತ್ತೆ. ಡ್ಯಾನ್ಸಾ ಸಾರ್, ಸಿನಿಮಾ ನೋಡ್ಬೇಕು ನೀವು, ಡ್ಯಾನ್ಸ್ ಎಲ್ಲ ಏನಿಲ್ಲ ಇದರಲ್ಲಿ.
ತುಂಬ ಚೆನ್ನಾಗಿದೆ, ಎಲ್ಲೂ ಬೋರ್ ಆಗಿಲ್ಲ. ಬಾಸ್ ತುಂಬ ಸೂಪರಾಗಿ ಮಾಡಿದ್ದಾರೆ ಆ್ಯಕ್ಟಿಂಗು. ವಯಸ್ಸಾಗಿರೋ ಕ್ಯಾರೆಕ್ಟರ್ ಅಂತ ಇನ್ನೂ ಮಸ್ತಾಗಿ ಕಾಣಿಸ್ತಾ ಇದ್ದಾರೆ ಬಾಸು. ಹೊಸ ಹೀರೋಯಿನ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗ್. ಎಂಟ್ರಿ ಮಸ್ತಾಗಿದೆ. ನಮ್ಮ ಬಾಸು ಓಲ್ಡ್ ಕ್ಯಾರೆಕ್ಟ್ರಲ್ಲಿ ಸಕ್ಕತ್ತಾಗಿ ಎಂಟ್ರಿ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ.
ಸೂಪರ್ ಆಗಿದೆ ರೀ ಡಿ ಬಾಸ್, ಸೂಪರ್. ನಂಗೆ ತುಂಬ ಡೈಲಾಗ್ ತುಂಬ ಇಷ್ಟ ಆಯ್ತು ನನಗೆ.